ನಮಸ್ಕಾರ ವೀಕ್ಷಕರೇ, ಇವತ್ತು ಈ ತುಳಸಿ ಗಿಡ ಒಣಗಿ ಹೋಗ್ತಿದ್ರೆ ಅದನ್ನು ಹೇಗೆ ಆರೈಕೆ ಮಾಡಬೇಕು, ಅದು ಮತ್ತೆ ಚಿಗುರುವ ಹಾಗೆ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಅದಕ್ಕೋಸ್ಕರ ಫಸ್ಟು ನಾವು ಮಾಡಬೇಕಾದ ಕ್ರಮ ಏನು, ಅದು ಯಾಕೆ ಹಿಂಗೆ ಆಗ್ತದೆ, ಆಮೇಲೆ ಅದರಿಂದ ಅದನ್ನು ನಾವು ಈ ಬೇಸಿಗೆ ಒಳಗೆ ಅದನ್ನ ಯಾವ ರೀತಿ ಚೆನ್ನಾಗಿ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ತುಳಸಿ ಗಿಡ ಹೆಂಗಾಗ್ಬಿಟ್ಟಿದೆ. ಇದು ಇದು ಇನ್ನೇನು ಬಾಡ್ತಾ ಐತೆ. ಇಲ್ಲಿ ನೋಡು, ಇಲ್ಲಿ ನೋಡ್ರಿ, ಎಲ್ಲ ಇದೆಲ್ಲ ಹಳದಿ ಆಗ್ಬಿಟ್ಟಾವ. ಆಮೇಲೆ ಎಲ್ಲ ಈ ನೀರು ಕೊಟ್ಟಿನಿ, ಕೊಟ್ಟಿದ್ರು ಸಹಿತ ಇದ್ರೊಳಗೆ ಎಲಿಯೊಳಗೆ ಸತ್ವ ಇಲ್ಲ, ತನ್ನ ತಾನೇ ಉದುರ್ತಾ ಇದಾವೆ. ಇಲ್ಲಿ ನೋಡಿದ್ರೆ ನೋಡಿ, ಹಿಂಗೆ ಅಲ್ಲಾಡ್ಸ್ರೆ ತಾನೇ ಉದುರಾತಾವು, ಬಾಡ್ತೈತಿ. ಹಿಂಗೆ ಆದಾಗ ಇನ್ನು ಇದು ಮತ್ತೆ ಚಿಗುರೋದು ಸ್ವಲ್ಪ ಡೌಟು. ಅವಾಗ ಮೋಸ್ಟ್ಲಿ ಇದಕ್ಕೆ ಹಿಂಗೆ ಆಗೋದಕ್ಕೆ ಕಾರಣ ಏನಂತಂದರೆ ನೀರು ಸರಿಯಾಗಿ ಕೊಡದೇ ಇರೋದು, ಅಥವಾ ನೀರು ಓವರ್ ಜಾಸ್ತಿ ಆಗಿರೋದ್ರಿಂದ, ಆಮೇಲೆ ಮಣ್ಣು ಗಟ್ಟಿಯಾಗಿ ಅದ್ರೊಳಗೆ ಮಣ್ಣು ಉಸಿರಾಡೋಕೆ ಆಗ್ಲಾರ್ದಂಗೆ, ಅಂದ್ರೆ ಅದು ಬೆಳಕು ಗಾಳಿನ ಸರಿಯಾಗಿ ತಗೊಳಕ್ ಆಗ್ಲಾರ್ದ ಮಣ್ಣು ಗಟ್ಟಿಯಾಗಿದ್ರೆ, ಮೇಲಿ ಲೇಯರ್ ಗಟ್ಟಿಯಾಗಿತ್ತಂದ್ರೆ ಅವಾಗೂ ಇದ್ರಂಗೆ ಆಗೋ ಚಾನ್ಸಸ್ ಬಹಳ ಇರ್ತದೆ. ಈಗ ಮತ್ತು ಆಮೇಲೆ ಇನ್ನೊಂದು ಕಾರಣ ಏನಂತಂದ್ರೆ ಇವಾಗಿಂದ ಭಾಳ ಉರಿ ಬಿಸಿಲು, ಮೋಸ್ಟ್ಲಿ ಬಿಸಿಲು ಭಾಳ ಜಾಸ್ತಿ ಆಗಿರೋದ್ರಿಂದನೂ ಈ ರೀತಿ ಆಗೈತಿ ಅನ್ಸಾತದ ನನಗನ್ಸಿದ ಮಟ್ಟಿಗೆ. ಇವೆಲ್ಲ ಕಾರಣಗಳಿಂದ ಇದು ತುಳಸಿ ಗಿಡ ಬಾಡುತ್ತೆ. ನನ್ನ ಕಡೆ ಇರೋದು ಇದು ಕೃಷ್ಣ ತುಳಸಿ. ಎರಡು ಥರ ಇದಾವೆ ಇದರ, ಒಂದು ರಾಮ ತುಳಸಿ, ಕೃಷ್ಣ ತುಳಸಿ ಅಂತ ಎರಡು ಇರ್ತಾವೆ. ಈಗ ನಾನು ತುಳಸಿ ಗಿಡದಲ್ಲಿ ಹಚ್ಚಿರೋದು ಇದು ಕೃಷ್ಣ ತುಳಸಿ. ಹಾಂ, ಇಲ್ಲಿ ಇನ್ನೊಂದು ಕಾಣ್ತಾ ಇದೆಯಲ್ಲ, ಅದು ರಾಮ ತುಳಸಿ. ಅದು ಹಚ್ಚ ಹಸಿರದ ಎಲೆ, ಇದು ಸ್ವಲ್ಪ ಕಪ್ಪು ಹಸಿರಿರ್ತದೆ. ಇದು ಕೃಷ್ಣ ತುಳಸಿ. ಈಗ ಇದು ಬಾಡ್ತಾ ಐತೆ. ಇದಕ್ಕೆ ಏನು ರೆಮಿಡಿ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೇನೆ. ಈಗ ಹಿಂಗೆ ಗಿಡ ಹಿಂಗೆ ಬಾಡ್ದಾಗ ಫಸ್ಟ್ ನಾವು ಮಾಡಬೇಕಾದದಂದ್ರೆ ಹಾರ್ಡ್ ಗ್ರೂಮಿಂಗ್. ಫಸ್ಟ್ ನಾವು ಇಷ್ಟು ಇಷ್ಟು ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಕಟ್ ಮಾಡಿಬಿಡ್ಬೇಕು. ಇಲ್ಲಿ ನೋಡಿ, ಹಸಿರಂತೂ ಐತಿ ಇದು, ಅಂದ್ರೆ ಇದು ಗಿಡ ಜೀವಂತ ಐತಿ, ಬಟ್ ಬಾಡೋ ಹಂತದಲ್ಲಿ ಐತಿ ಅಂತ ಅರ್ಥ ಇದು. ಇದನ್ನು ಫಸ್ಟ್ ಕಟ್ ಮಾಡ್ಬಿಡಿ. ಕಟ್ ಮಾಡ್ಬೇಕಂದ್ರೆ ನಾನು ಪಾಲಿಸೋ ಕೆಲವೊಂದು ನಿಯಮಗಳು ಏನಂದ್ರೆ, ಮಂಗಳವಾರ ಆಮೇಲೆ ಶುಕ್ರವಾರ ನಾ ತುಳಸಿ ಗಿಡನ ಕಟ್ ಮಾಡಲ್ಲ. ಆಮೇಲೆ ಹುಣ್ಣಿಮೆ, ಅಮಾವಾಸ್ಯೆ, ಪೂಜೆ, ಹಬ್ಬ ಯಾವ ದಿನನೂ ನಾನು ಕಟ್ ಮಾಡಲ್ಲ. ಇವನ್ನ ದ್ವಾದಶಿ ದಿವಸ ಕೂಡ ಹಾಗಿದ್ದಾಗ ಮಾಡಿರೋದಿಲ್ಲ ನಾನು ಅದನ್ನ. ಕೆಲವೊಬ್ಬರು ಕೆಲವೊಂದು ನಿಯಮಗಳನ್ನು ಪಾಲಿಸ್ತಾರೆ, ನಿಮ್ಮ ನಿಮ್ಮ ಇಷ್ಟ, ನೀವು ಹೇಗೆ ಅಂತೀರೋ ಹಾಗೆ. ಯಾಕಂದರೆ ಕೆಲವೊಂದು ನಂಬಿಕೆಗಳು ಅವ್ರವ್ರ ಮನೇಲಿ ಹೇಗೆ ಮಾಡ್ಕೊಂಡು ಬಂದಿರ್ತಾರೆ ಅವನ್ನ ಪಾಲಿಸೋದು ಬಹಳ ಉತ್ತಮ. ನಾನು ಹೀಗೆ ಮಾಡ್ತೀನಿ. ಇಲ್ಲಿ ನೋಡಿ, ಮ್ಯಾಕ್ಸಿಮಮ್ ಅದ್ರ ಕೆಳಗಡೆ ಇರೋ ಕೆಲವೊಂದಿಷ್ಟು ಇದನ್ನು ಸಹಿತ ನಾನು ಕಟ್ ಮಾಡಿ ತೆಗೆದ್ಬಿಟ್ಟೆ.
ಇಷ್ಟು ದೊಡ್ಡದಾಗಿರೋ ತುಳಸಿ ಗಿಡನ ನಾನು ಇಷ್ಟೇ ಇಷ್ಟು ಮಾಡಿಬಿಟ್ಟಿದ್ದೀನಿ. ಬಟ್ ನಿಜವಾಗ್ಲೂ ಅಂದ್ರೆ ಕಟ್ ಮಾಡ್ಬೇಕಂದ್ರೆ ಬಹಳ ಬೇಜಾರಾಗ್ತೈತಿ. ಆದ್ರೆ ನಾವು ಬೇಜಾರು ಮಾಡ್ಕೊಂಡ್ರೆ ನಡೆಯೋದಿಲ್ಲ. ಯಾಕಂದ್ರೆ ಅದು ಈಗ ಈ ಸ್ಟೇಜ್ನಾಗ ಅದು ಮತ್ತೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಅವಾಗ ನಾವು ಈ ರೀತಿ ಕಟ್ ಮಾಡೋದು ಬಹಳ ಉತ್ತಮ. ಈ ರೀತಿ ಕಟ್ ಮಾಡಿದ ಮೇಲೆ ಮಾಡಬೇಕಾದದ್ದು ಅಂತಂದ್ರೆ, ಇಲ್ಲಿ ನೋಡಿ, ಇದು ಮಣ್ಣು ಭಾಳ ಟೈಟ್ ಆಗೈತಿ ಅನ್ಸುತ್ತೆ. ಈ ಮಣ್ಣನ್ನು ಫಸ್ಟ್ ಡಿಗ್ ಮಾಡ್ಬೇಕು ನಾವು. ಈಗ ಆಲ್ರೆಡಿ ಇಲ್ಲಿ ಪಕ್ಕ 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 ಒಂದು ಸ್ವಲ್ಪ ತುಳಸಿ ಗಿಡಗಳು ಹುಟ್ಟಿದಾವೆ. ಅವನ್ನ ನಾನು ನಿಧಾನಕ್ಕೆ ಅದಕ್ಕೇನು ತೊಂದರೆ ಆಗದಿರೋವಾಗ ನಿಧಾನಕ್ಕೆ ನೋಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಇದೆಲ್ಲ ವೇಸ್ಟ್ ಗಿಡಗಳು. ಈ ಗಿಡದ ಸುತ್ತರದ ಏನೈತಲ್ಲ ಅಲ್ಲಿ ಬೇರಿಗೆ ನೀಟಾಗಿ ಏರು ಪಾಸ್ ಆಗಬೇಕು. ಆ ರೀತಿ ನಾನು ಇದು ಮಣ್ಣೆಲ್ಲ ಸರಿಯಾಗಿ ಡಿಗ್ ಮಾಡ್ತಾಯಿದ್ದೀನಿ. ಮೇಲಿ ಪದರ ಪೂರ ಹೆಚ್ಚು ಕಮ್ಮಿ ಒಂದು ಎರಡು ಇಂಚಿನಷ್ಟು ಮಣ್ಣು ಸರಿಗೆ ಅಗಿಬೇಕು. ಇದನ್ನು ಮಣ್ಣು ಸುತ್ತರದ ಎಲ್ಲ ತೆಗೆದು ಸೈಡಿಗೆ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಸುತ್ತರದ ನಾನು ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದ್ದೀನಿ. ನೀವು ಬೇಕಂತಂದ್ರೆ ಎನ್ ಪಿ ಕೆ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ವರ್ಮಿ ಕಂಪೋಸ್ಟ್ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಸಾವಯವ ಗೊಬ್ಬರ ಹಾಕ್ಕೊಳ್ರಿ. ನಿಮ್ಗೆ ಯಾವ್ದು ಇಷ್ಟ ಆಗ್ತೈತಿ ಅದನ್ನು ಯಾವುದಾದ್ರೂ ಒಂದು ಗೊಬ್ಬರನ ಇದಕ್ಕೆ ಹಿಂಗೆ ಹಾಕ್ಕೊಳ್ರಿ. ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಮಣ್ಣನ್ನು ಮುಚ್ಚಿರಿ. ಭಾಳ ಟೈಟ್ ಮಾಡಬೇಡ್ರಿ ಇದ್ರೊಳಗೆ ಮಣ್ಣು ಮುಚ್ಚಲಿಕ್ಕೆ, ಸ್ವಲ್ಪ ಮೇಲೆ ಹಂಗೆ ಉದುರಿಸ್ರಿ ಸಾಕು. ಈಗ ಮಣ್ಣಿನೊಳಗೆ ಪೋಷಕಾಂಶಗಳು ಕಡಿಮೆ ಆಗಿತ್ತಂದ್ರೆ ನಾವು ಈ ಕೊಡೋ ಗೊಬ್ಬರದಿಂದ ಮತ್ತೆ ಇದು ತುಳಸಿ ಗಿಡ ಚಿಗುರುತ್ತೆ. ಈಗ ಇನ್ನೊಂದು ಇದನ್ನಂತಂದ್ರೆ ಮಾಡಬೇಕಾದದ್ದು ಮುಖ್ಯವಾದ ಕೆಲಸ ಅಂತಂದ್ರೆ, ಇಲ್ಲಿ ನೋಡ್ರಿ, ಇದನ್ನ ಈರುಳ್ಳಿ ನೀರು. ಈ ಈರುಳ್ಳಿ ನೀರನ್ನು ನಾನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಆ ನೀರನ್ನು ಇದಕ್ಕೆ ನಾನು ಸ್ಪ್ರೇ ಮಾಡ್ತೇನೆ.
ಈ ಈರುಳ್ಳಿ ನೀರು ಸ್ಪ್ರೇ ಮಾಡೋದ್ರಿಂದ ಇರುವೆಗಳಾಗಲಿ, ಆಮೇಲೆ ಇನ್ಸೆಕ್ಟ್ಸ್ ಆಗಲಿ, ಅಥವಾ ಅಕಸ್ಮಾತ್ ಏನಾರು ಅದಕ್ಕೆ ಫಂಗಸ್ ಹಡ್ದಿತ್ತಂದ್ರೆ ಏನಿತ್ತಂದ್ರೂ ಅದು ಹೋಗ್ಬಿಡುತ್ತೆ. ಆಮೇಲೆ ಈರುಳ್ಳಿ ನೀರಿನೊಳಗೆ ಎನ್ ಪಿ ಕೆ ಇರ್ತೈತಿ, ನೈಟ್ರೋಜನ್, ಫಾಸ್ಫರಸ್ ಆ್ಯಂಡ್ ಪೊಟ್ಯಾಷಿಯಮ್ ಮೂರೂ ಇರ್ತೈತಿ. ಅದೂ ಸಹಿತ ನಮ್ಮ ಗಿಡಗಳಿಗೆ ಪೋಷಕಾಂಶಗಳನ್ನು ಒಣಗ ಒದಗಿಸುತ್ತೆ. ಆಮೇಲೆ ಸೂರ್ಯನಿಂದ ಸಿಗುವಂಥ ಎನರ್ಜಿನ ತಗೊಳ್ಳಿಕ್ಕೆ ಅದು ಅನುಕೂಲ ಮಾಡಿಕೊಡ್ತದೆ. ಹಾಗಾಗಿ ಈರುಳ್ಳಿ ನೀರಿನಿಂದನೂ ಈ ತುಳಸಿ ಗಿಡ ಚೆನ್ನಾಗಿ ಮತ್ತೆ ಚಿಗುರುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾದದ್ದು ನೀವು ಮಾಡಬೇಕಾದದ್ದು ಅಂದರೆ, ಈ ನಾವು ಎಲ್ಲಿ ಕಟ್ ಮಾಡಿರ್ತೀವಲ್ಲ ಅಲ್ಲಿ ಅರಶಿನ ಹಚ್ಚಬೇಕು. ನಮ್ಮ ತುಳಸಮ್ಮ ಸಮೃದ್ಧವಾಗಿ ಬೆಳೆದು ಚೆಂದಾಗಿ ನಮ್ಮ ಮನೇಲಿ ನಗ್ನಗ್ತಾ ಸದಾ ಕಾಲ ಇರಲಿ ತಾಯಿ ಅಂತ ಬೇಡ್ಕೊಂಡು ಹಚ್ತಾ ಇದ್ದೀನಿ. ಯಾಕೆಂದರೆ ತುಳಸಿ ನಮ್ಮ ಸಂಪ್ರದಾಯದಲ್ಲಿ ಬರೀ ಒಂದು ಗಿಡ ಅಲ್ಲ, ಅದು ಒಂದು ದೇವತೆ, ಅದು ಒಂದು ಶಕ್ತಿ, ಅದು ಮನೆಗೆ ಚೈತನ್ಯ ನೀಡೋ ಇದನ್ನು. ಹಾಗಾಗಿ ತುಳಸಿನ ಹಂಗೆ ನಾವು ಯಾವತ್ತೂ ಅಷ್ಟೊಂದು ಆಮೇಲೆ ಮಡಿಗಿಡಿನೂ ಬಹಳ ಪಾಲಿಸ್ತೀವಿ. ಅದಕ್ಕೆ ಪೂಜೆ ಮಾಡೋ ವಿಚಾರಕ್ಕೂ, ಅದಕ್ಕೆ ಕಟ್ ಮಾಡ್ಲಿಕ್ಕೂ, ಅಕಸ್ಮಾತ್ ಇವನ್ ಅದು ಏನಾರು ಬಾಡ್ತಂದ್ರೆ ಅದಕ್ಕೆ ಒಳ್ಳೆಯ ಸೆಂಟಿಮೆಂಟ್ಗಳು ಕಳ ಭಾಳ ಇರ್ತದೆ ನಮ್ಮ ನಮ್ಮಲ್ಲಿ. ಅಯ್ಯೋ ತುಳಸಿ ಗಿಡ ಬಾಡ್ಬಿಡ್ತಲ್ಲ ಅಂತ ಒಂಥರ ಅನ್ನಿಸ್ತಿರುತ್ತೆ. ಬಟ್ ಹಾಗೇನೂ ಬೇಜಾರು ಮಾಡ್ಕೊಳ್ಳೋದ್ರಲ್ಲ, ಯಾಕಂದರೆ ಎಲ್ಲವೂ ಗಿಡಗಳೆಲ್ಲ ಬಾಡೋದು ಮತ್ತು ಹುಟ್ಟೋದು ಅದರ ಸಹಜ ಗುಣ, ಅದು ಆಗ್ತಾನೆ ಇರುತ್ತೆ. ಆಮೇಲೆ ಅದರಲ್ಲೂ ಚಳಿಗಾಲದಲ್ಲಿ ಅದರದ್ದೆಲ್ಲ ಎಲೆಗಳನ್ನು ಬಿಟ್ಕೊಂಡು ಹಾಕೋದಂತೂ ಅದರದ್ದು ಕಾಮನ್ ಗುಣ. ಗಿಡ ಅಂದಮೇಲೆ ಅದು ಹಂಗೆ ಆಗಲೇಬೇಕು. ಅದನ್ನು ನಾವು ಮನಸ್ಸಿಗೆ ಹಚ್ಕೊಳ್ಳದೆ ಖುಷಿಯಿಂದ ನಮ್ಮ ತುಳಸಮ್ಮನ ತಾಯಿ ಮಾತೆ ಜಗಜ್ಜನನಿ, ದಯವಿಟ್ಟು ನಮ್ಮ ಮನೆಯಲ್ಲಿ ಸದಾಕಾಲ ನಗನಗ್ತಾ ನಳನಳಿಸ್ತಾ ಖುಷಿ ಖುಷಿಯಿಂದಾಗ ಸಂಪಾಗಿ ಬೆಳೆದು ವನದಂತೆ ಬೆಳೆದು ನಮ್ಮ ವೃಂದಾವನದೊಳಗೆ ನಳನಳಿಸ್ತಾ ಇರು ತಾಯಿ ಅಂತ ಬೇಡ್ಕೊಂಡು ನಾ ಇಲ್ಲಿ ಈಗ ಅರಶಿನ ಹಚ್ತಾ ಇದ್ದೀನಿ. ಇದಿಷ್ಟು ಇಂಪಾರ್ಟೆಂಟಾಗಿ ನಾವು ಮಾಡಬೇಕಾದದ್ದು ಕೆಲಸಗಳು. ಈಗ ಬಾಡ್ತಾ ಇರೋ ಈ ತುಳಸಿ ಗಿಡ ಇನ್ನೂ ಒಂದು ಹದಿನೈದು ದಿವಸದಲ್ಲಿ ಸ್ವಲ್ಪ ಚಿಗುರುಡುತ್ತೆ, ಇನ್ನೊಂದು ತಿಂಗಳಲ್ಲಿ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ, ಅದು ಅಂತೂ ಗ್ಯಾರಂಟಿ. ಈ ನಮ್ಮ ತುಳಸಿ ಗಿಡಕ್ಕೆ ಮಾಡಬೇಕಾದ್ರೆ ನಾವು ಎಲ್ಲ ಕೇರ್ಗಳನ್ನು ನಾವು ಮಾಡಿದ್ದೀವಿ. ಮೊದಲನೇದಾಗಿ ವೀಕ್ಷಕರಿಗೆ ಮತ್ತೊಂದು ಸಲ ರಿವೈಂಡ್ ಮಾಡಿ ಹೇಳ್ತಾ ಇದ್ದೀನಿ. ಫಸ್ಟ್ನೇದು ಅಂದ್ರೆ ಫುಲ್ ಹಾರ್ಡ್ ಗ್ರೂಮಿಂಗ್ ಮಾಡಬೇಕು, ಫುಲ್ ಕಟ್ ಮಾಡಿಬಿಡ್ಬೇಕು. ಮ್ಯಾಕ್ಸಿಮಮ್ ಈಗ ಇದು ಹಸಿ ಇದೆ, ಇದರಲ್ಲಿ ಕಾಂಡ ನಮ್ದು ಗಟ್ಟಿಯಾಗೇ ಇದೆ, ಅದೇನೂ ಬಾಡಿಲ್ಲ ಅಂತ ನಿಮ್ಗೆ ಕನ್ಫರ್ಮ್ ಆಯ್ತು ಅಂದ್ರೆ ಮತ್ತೆ ಚಿಗದೇ ಚಿಗುತ್ತೆ. ಹಾಗಾಗಿ ಫಸ್ಟು ಮಾಡಬೇಕಾದ ಕೆಲಸ ಕಟ್ ಮಾಡೋದು. ಸೆಕೆಂಡು ಸುತ್ತರದ ಮಣ್ಣನ್ನು ಪೊಳ್ ಮಾಡಿ ಮಾಡಬೇಕು. ಮೂರನೇದು ಅದಕ್ಕೆ ಗೊಬ್ಬರ ಹಾಕಬೇಕು. ನಾಲ್ಕನೇದು ಅದಕ್ಕೆ ಈರುಳ್ಳಿ ನೀರನ್ನ ಸಿಂಪಡಿಸ್ಬೇಕು. ಐದನೇದು ನೀವು ಎಲ್ಲೆಲ್ಲಿ ಕಟ್ ಮಾಡಿರ್ತೀರಿ ಅಲ್ಲೆಲ್ಲೆಲ್ಲ ಅರಶಿನ ಹಾಕಬೇಕು. ಇವಿಷ್ಟು ಈ ಐದು ಕೆಲಸಗಳನ್ನು ಮಾಡಿದರೆ ನಿಮ್ಮ ತುಳಸಿ ಮತ್ತೆ ನಳನಳಿಸ್ತಾ ದೊಡ್ಡದಾಗಿ ಚೆಂದಾಗಿ ಬೆಳೆಯೋದ್ರಲ್ಲಿ ಸಂಶಯನೇ ಇಲ್ಲ.
ನಾನೀಗ ಹೋ ನಂದು ಇನ್ನೂ ಒಂದು ಪಾಟ್ನಲ್ಲಿ ಒಂದು ತುಳಸಿ ಇತ್ತು, ಅದು ಹಿಂಗೆ ಆಗಿತ್ತು. ಅದನ್ನು ನಾನು ಕಟ್ ಮಾಡಿದ್ದೆ. ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಈಗ ಇಲ್ಲಿ ನೋಡಿರಿ, ಇದು ಬರೀ ಕಡ್ಡಿ ಮಾತ್ರ ಕಾಣ್ತಾ ಇದೆಯಲ್ಲ. ನಾನು ಲಾಸ್ಟ್ ಟೈಮ್ ಅದನ್ನು ಮಾಡಿದ್ದು ಅದು ಹೆಂಗಾಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡಿ ವೀಕ್ಷಕರೇ, ಹದಿನೈದು ಇಪ್ಪತ್ತು ದಿನ ಮುಂಚೆ ನಾನು ಕಟ್ ಮಾಡಿರೋ ಈ ತುಳಸಿ ಗಿಡ ಈಗ ಎಷ್ಟು ಚೆನ್ನಾಗಿ ಚಿಗುರು ಹೊಡೆದೈತಿ. ಎಲ್ಲ ಕಡೆ ನಾನು ಬರೀ ಕಡ್ಡಿ ಅಷ್ಟೇ ಉಳಿಸಿದ್ದೆ. ಈಗ ನೋಡಿರಿ ಎಷ್ಟು ಚಂದ ಚಿಗುರಿ, ಆಮೇಲೆ ಬೀಜಗಳನ್ನು ಕೂಡ ಬಿಡ್ತೈತಿ. ಈ ಬೀಜಗಳನ್ನು ಕೂಡ ಕಟ್ ಮಾಡಿಬಿಡ್ಬೇಕು, ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ಜಾಸ್ತಿ ಚಿಗುರಿ ದಟ್ಟವಾಗಿ ಬೆಳಿತೈತಿ ತುಳಸಿ ಗಿಡ. ನೋಡ್ರಿಲ್ಲ ವೀಕ್ಷಕರೇ, ಬಾಡ್ ಹೋಗಿ ಬಾಡ್ ಹೋಗ್ತಾ ಇರೋ ತುಳಸಿ ಗಿಡನ ಮತ್ತೆ ಚಿಗುರೋ ಹಾಗೆ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ವಿಸ್ತಾರವಾಗಿ ಎಲ್ಲ ಹೇಳ್ಕೊಟ್ಟಿದ್ದೀನಿ. ನಾನು ನೀಡಿರೋ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ನನ್ನ ಚಾ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮತ್ತು ನಿಮ್ಗೆ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ಯಾರಿಗಾದರೂ ಇದರಿಂದ ಉಪಯೋಗ ಆದರೆ ನನಗೆ ಬಹಳ ತುಂಬ ಸಂತೋಷ ಆಗುತ್ತೆ. ಧನ್ಯವಾದಗಳು ವೀಕ್ಷಕರೇ.